ಮನೆ ವಿಚಾರಕ್ಕೆ ಗಲಾಟೆ, ನಾಲ್ಕು ಜನರ ಮೇಲೆ ಹಲ್ಲೆ. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿಯಲ್ಲಿ ಘಟನೆ. ಹಲ್ಲೆಗೊಳಗಾದ ವ್ಯಕ್ತಿಗಳು ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರಿಗೆ ಪ್ರತಿ ದೂರು ದಾಖಲು. ವಾಸದ ಮನೆ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಮಾರಾಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವ ಕಾರಣಕ್ಕೆ ಗಾಯಗೊಂಡಿರುವ ವ್ಯಕ್ತಿಗಳು ಇಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಾರಾಯಣಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ನಂದು ಎನ್ ಎಂ ಬಿನ್ ಮುನಿವೆಂಕಟರವನಪ್ಪ, ಹತ್ತೊಂಬತ್ತು ವರ್ಷ, ಅತ್ತೆ ರೂಪ ಕೋಮ್ ಲೇಟ್ ರವಿಚಂದ್ರನ್ರವರ ವಾಸದ ಮನೆ ವಿಚಾರದ ಬಗ್ಗೆ ಗ್ರಾಮದಲ್ಲಿ ನ್ಯಾಯ ಪಂಚಾಯಿತಿ ಮಾಡುತ್ತಿರುವಾಗ ಸದರಿ ಗ್ರಾಮದ ಕಲ್ಯಾಣ್ ಎಂಬತ ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಮನೆ ಒಳಗೆ ಹೋಗಿ ಹಲ್ಲೆ ನಡೆಸಿದ್ದಲ್ಲದೆ ಬಚಾವ ಮಾಡಲು ಬಂದ ನಂದೀಶ್, ಮುನಿವೆಂಕಟಪ್ಪ, ಸಂದೇಶ, ಹರೀಶ್ ಮೇಲೆಯೂ ಸಹ ಹಲ್ಲೆ ನಡೆಸಿದ್ದಾನೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಘಟನೆಯಲ್ಲಿ ಗಾಯಗೊಂಡ ವ್ಯಕ್ತಿಗಳು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅವರಿಂದ ಪಾರಾಗಿ ನಮ್ಮ ಅಣ್ಣಂದ್ರಿಗೆ ಕಾಲ್ ಮಾಡಿದಾಗ ಅವ್ರು ಬಂದಾಗ ಅವ್ರಿಗೆ ಪೆಪ್ಪರ್ ಸ್ಪ್ರೇ ಹೊಡೆದು ಅವರನ್ನು ತುಂಬ ಹೊಡೆದು ಅವ್ರು ಬಿಸಾಡಿ, ಮತ್ತು ನಮ್ಮ ತಂದೆ ತಾಯಿಯವರು ನ್ಯಾಯದಿಂದ ನ್ಯಾಯದಿಂದ ಬಂದಾಗ ಅವ್ರಿಗೆ ಮಚ್ಚಿಂದ ತಲೆಗೆ ಹಾಕಿ ಅವ್ರು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಎಲ್ಲರೂ ಗುಂಪೆಲ್ಲ ಸೇರಿ ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ. ಮತ್ತು ನನಗೆ ಮೊದಲು ಮತ್ತೆ ಆಮೇಲೆ ಹೇಳಿದರು, ಈ ಥರ ನ್ಯಾಯ ನಮ್ಮ ಮತ್ತೆ ನ್ಯಾಯ ನಡೀತಾ ಇತ್ತು ಮನೆಯದು. ಮ- ನ್ಯಾಯ ನಡೀತಾ ಇದ್ದಾಗ ನಮ್ಮ ತಂದೆಯವರೆಲ್ಲ ನ್ಯಾಯಕ್ಕೋಸ್ಕರ ಮಾತಾಡೋಕೆ ಹೋಗಿದ್ರು. ಅವಾಗ ಯಾರು ಇಲ್ಲದೆ ಇದ್ದಾಗ ಮನೇಲಿ ನನ್ನ ತಂಗಿನ ಒಬ್ಬಳೇ ಬಿಟ್ಬಿಟ್ಟು ಅವರೆಲ್ಲ ಅಲ್ಲಿ ಹೋಗಿದ್ದಾರೆ. ಹೋದಾಗ ಇವ್ರು ಬಂದುಬಿಟ್ಟು ಇವ್ನು ಏಕಾಏಕಿ ಕಲ್ಯಾಣ ಹುಡುಗ ಕುಡಿದ್ಬಿಟ್ಟು ಎಣ್ಣೆ ಕುಡಿದ್ಬಿಟ್ಟು ಬಂದು ಏಕಾಏಕಿ ಪೆಪ್ಪರ್ ಸ್ಪ್ರೇ ತಗೊಂಡು ಕಲ್ಲುಗಳೆಲ್ಲ ತಗೊಂಡು ಬಂದು ಹಲ್ಲೆ ಮಾಡಿದ್ರು ಸರ್.
ನ್ಯಾಯ.
ತೀರು ಅವ್ರ ಗಂಡ ಇದ್ದಾಗ ಅವ್ರಿಗೆ ಮನೆ ಬ ಕೊಟ್ಟಿದ್ರು, ಒಂದು ಮನೆ ಇರೋಕ್ಕೆ ವಾಸ ಮಾಡ್ಕೊಂಡು ಮನೆ ಕೊಟ್ಟಿದ್ರು. ಅವ್ರ ಗಂಡ ತೀರೋದ್ಮೇಲೆ ಅವರು ಕಲ್ಯಾಣನವ್ರಿಗೆ ನಮ್ಮ ಅತ್ತೆಯವರ ಭಾವ ಮಗನು ಬಂದುಬಿಟ್ಟು ನಿಮಗೆ ಅವರ ಕೆಟ್ಟ ಶಬ್ದಗಳಿಂದ ಬೈದ್ಬಿಟ್ಟು ನಿಮಗೆ ಮನೆ ಕೊಡಲ್ಲ ಅದು ಬರಲ್ಲ ಅಂತ ಒಂದು ಮೂರು ದಿನ ಹಿಂದೆ ಗಲಾಟೆ ಮಾಡಿದ್ನಂತೆ. ಅವ್ರ ಮೇಲೆ ಹಲ್ಲೆ ಮಾಡಿ ಹೊಡೆದು ಹೊಡೆದು ಆ ಗಲಾಟೆ ಮಾಡಿದ್ನು. ಅವಾಗ ನಮ್ಮ ತಂದೆಯವರೆಲ್ಲ ಹೋಗಿ ಕೇಳಿದ್ದಾರೆ, ನಮ್ಮ ಮನೆಯವರು ನಮ್ಮ ತಂದೆಯವರೆಲ್ಲ ಹೋಗಿ ಕೇಳಿದ್ದಾರೆ, ಯಾಕೆ ಹೊಡೆದಿದ್ದು ಹಂಗೆ ಹಿಂಗೆ ಅಂತ. ಮತ್ತೆ ಅವರು ನಮ್ಮೂರು ಇವರು ಇದ್ಕೊಂಡು ಮೆಂಬರ್ಲೆಲ್ಲ ಇದ್ಕೊಂಡು ನ್ಯಾಯ ಮಾಡ್ತೀವಿ, ಅದಕ್ಕೇನೋ ಮಾತಾಡೋಣ ಅಂತ ಹೇಳಿದರು. ಅದು ಮೂರು ದಿವಸ ಆದಮೇಲೆ ಮತ್ತೆ ಇವರು ನ್ಯಾಯ ಮಾಡಿ ಮಾತಾಡಿದ್ದಾರೆ. ಆ ಮಾತಾಡಿ ನ್ಯಾಯ ಮಾಡಿ ಮಾತಾಡ್ತಾ ಇದ್ದಾಗ ಅವ್ರು ಅಲ್ಲೇ ಮಾತಾಡಿ ನ್ಯಾಯ ಮಾತಾ ಮಾಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ. ಇವ್ನು ಕಲ್ಯಾಣ ಅನ್ನೋ ಹುಡುಗ ಬಂದ್ಬಿಟ್ಟು ಏಕಾಏಕಿ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಹಲ್ಲೆ ಮಾಡಿರೋದು ಸರ್ ಅವನು. ಸರ್, ನನ್ನ ಹೆಸರು ನಂದೀಶ್ ಅಂತ, ಚಿಂತಾಮಣಿ ತಾಲೂಕು ನಾರಾಯಣಹಳ್ಳಿ ಗ್ರಾಮ. ನಾನು ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆಯಲ್ಲಿ ನಾನು ಚಿಂತಾಮಣಿಯಲ್ಲಿ ಇಲ್ಲಿ ಫಿಲ್ಟರ್ಬಿಟ್ ಸರ್ಕಲಲ್ಲಿ ರೂಮ್ ಮಾಡಿದ್ದೀನಿ ಸರ್. ಅಲ್ಲಿ ರೂಮಲ್ಲಿದ್ದೆ ನಾನು. ನಾನು ಚಿಕ್ಕಬಳ್ಳಾಪುರದಲ್ಲಿ M S C second year ಮಾಡ್ತಾಯಿದ್ದೀನಿ. ಸುಮಾರು ಒಂಬತ್ತು ಗಂಟೆಯಲ್ಲಿ ನನ್ನ ತಂಗಿ ನನಗೆ ಒಂಬತ್ತು ಒಂಬತ್ತುವರೆ ಒಂಬತ್ತರಿಂದ ಒಂಬತ್ತುವರೆ ಆಸ್ಪಾಸ್ನಲ್ಲಿ ನನ್ನ ತಂಗಿ ನನಗೆ ಫೋನ್ ಮಾಡಿದರು. ಅಣ್ಣ, ಈ ಥರ ಯಾರೋ ಬಂದು ಕಲ್ಯಾಣ ಅನ್ನೋ ಹುಡುಗ ಬಂದು ನನ್ನ ಮೇಲೆ ಈ ಥರ ಹಲ್ಲೆ ಮಾಡ್ತಾಯಿದ್ದಾನೆ, ಅಟ್ಯಾಕ್ ಮಾಡ್ತಾಯಿದ್ದಾನೆ, ಅಂತ ನನಗೆ ಫೋನ್ ಮಾಡಿದ್ರು, ಬೇಗ ಬಾಣ ಅಂತ. ನಾವು ನಾನು ಫೋನ್ ಮಾಡ್ಕೆ ಮತ್ತೆ ನಾನು ನಮ್ಮ ಪಕ್ಕದ ಮನೆ ಓನರ್ ಗಾಡಿ ಇಸ್ಕೊಂಡು ನಾನು ಬೇಗ ಊರಿಗೆ ಹೋದೆ. ಒಂಬತ್ತು ಒಂಬತ್ತುವರೆಗೆ ಊರಿಗೆ ಹೋದೆ. ಊರಿಗೆ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ, ಅವನು ಒಬ್ಬನೇ ಇದ್ದ ಮನೆ ಮುಂದೆ. ನನ್ನ ತಂಗಿ ಮ ಬಾಗ್ಲು ಹಾಕೊಂಡು ಮನೇಲಿ ಒಳಗಡೆ ಇದ್ಲು. ನಾನು ಹೋಗಿ ಯಾಕೋ ಅಂತ ಕೇಳಿದ್ರೆ ಅವನು ಯಾಕೆ ಇಲ್ಲಿದ್ದೀಯ ಏನಂತ ಕೇಳೋಕೆ ಹೋದ ತಕ್ಷಣ ಮಾತಾಡೋಂಗಿಲ್ಲ. ಅವನು ಪೆಪ್ಪರ್ ಸ್ಪ್ರೇ ಮುಖಕ್ಕೆ ಹೊಡೆದ್ಬಿಟ್ಟು ಚೆನ್ನಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಸರ್. ಅವನು ಹಲ್ಲೆ ಮಾಡಿಬಿಟ್ಮೇಲೆ ಒಂದು ಐದಾರು ಜನ ಬಂದು ಮತ್ತೆ ಅವರೆಲ್ಲ ಗುಂಪು ಸೇರಿಕೊಂಡು ನನ್ನ ಮೇಲೆ ಇನ್ನೊಂದು ಸಲ ಹೊಡೆದ್ರು. ಆವಾಗ ತಕ್ಷಣ ನಮ್ಮ ಅಣ್ಣವರೆಲ್ಲ ಬಂದರು. ಬಂದಮೇಲೆ ಇದು ಮಾಡಿ ಅವರೆಲ್ಲ ಹೊರ್ಟೋದ್ರು. ಮತ್ತೆ ಮತ್ತೆ ನಮ್ಮ ತಂದೆಯವ್ರು ಬಂದಮೇಲೆ ನಮ್ಮ ತಂದೆಯವ್ರಿಗೆ ಮಚ್ಚಿಂದ ಹಲ್ಲೆ ಮಾಡಿದ್ದಾನೆ ಅವನು ಕಲ್ಯಾಣ ಹುಡುಗ. ಮತ್ತು ಗುಂಪು ಸೇರಿಕೊಂಡು ಮಚ್ಚಿಂದ ಹಲ್ಲೆ ಮಾಡಿ ಚೆನ್ನಾಗಿ ಹೊಡೆದಿದ್ದಾರೆ ಸರ್. ಮತ್ತೆ ಮತ್ತು ಇವರು ನಮ್ಮ ತಂದೆಯವ್ರು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಎಲ್ಲ ಅವ್ರದ್ದು ನಮ್ಮ ಸುತ್ತಮುತ್ತ ಏರಿಯಾದವರೆಲ್ಲ ಪಕ್ಕದವರೆಲ್ಲ ಗುಂಪು ಕಟ್ಕೊಂಡು ನಮ್ಮ ಮನೆ ಮುಂದೆ ಕಲ್ಲುಗಳಲ್ಲಿ ಮಚ್ಚುಗಳಲ್ಲಿ ಎಲ್ಲ ಹಲ್ಲೆ ಮಾಡಿದ್ದಾರೆ ಸರ್. ಮತ್ತು ನಾವು ಒನ್ ಒನ್ ಟೂ ಎಲ್ಲ ಕರೆ ಮಾಡಿದ್ವಿ. ಒನ್ ಒನ್ ಟು ಪೊಲೀಸರಿಗೆ ಮಾಡಿದ್ರೆ ಅವ್ರು ಫೋನ್ ಹೋಗಲಿಲ್ಲ, ಅವ್ರು ರಿಸೀವ್ ಮಾಡಲಿಲ್ಲ, ಬರಲಿಲ್ಲ ಬೇಗ. ಮತ್ತು ನಾವು ಕ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದಾಗ ಪೊಲೀಸವ್ರ ನಂಬರ್ಗೆ ಕಾಲ್ ಕಾಂಟ್ಯಾಕ್ಟ್ ಮಾಡಿದಾಗ ಮತ್ತೆ ಹತ್ತುವರೆ ಆ ಟೈಮಲ್ಲಿ ಪೊಲೀಸವ್ರು ಬಂದರು. ಬಂದಾಗ ಪೊಲೀಸವ್ರು ಬಂದಮೇಲೆ ಅವರೆಲ್ಲ ತನ್ನ ತಣ್ಣಗಾಗಿ ಅವ್ರ ಮನೆಗೆ ಹೊರ್ಟೋಗಿದ್ದಾರೆ ಸರ್. ಆಮೇಲೆ.